ಏ ನಿಲ್ಸು ನಿಲ್ಸು ಇಲ್ಲಿ.
ಯಾಕೆ ಯಾಕೆ ಏನಾಯಿತು?
ಏ ಬಲ ಮಚ್ಚ, ನಮ್ಮ ಮಾವ ಮಾತಾಡ್ಸ್ಕೊ ಬರುವ.
ಏ ಇವ್ರಿಗೊಂಥರ ಬೆರ್ಕು, ಇವರು ತಿಕ್ ತಿಕ್ಲು ಥರ ಮಾತಾಡ್ತಾರೆ. ಆಗಲ್ಲ, ಹೋಗಿದ್ ಬಪ್ಪ, ನಾನು ಹೋಯ್ತೀನಿ.
ಯಾಕೆ ಭಯವಾ ನಮ್ಮ ಮಾವನ್ ಕಂಡ್ರೆ?
ಏ ಹೋಗಪ್ಪ ನೀನು, ನನ್ನ ಕೈಲಿ ಆಗಲ್ಲ.
ಸರಿ ಬಿಡಪ್ಪ, ಆಯಿತು, ಸಂಜೆ ಸಿಗ್ತೀನಿ. ಯೋ ಮಾವ, ಯೋ ಮಾವ.
ಓ ತೂಕ ಇದ್ದಕ್ಕಪ್ಪ ಈ ಕಡೆ.
ಇದ್ಯಾಕೆ ಮಾವ ಇಲ್ಲಿ ಕೂತಿದ್ದಿ? ಎಲ್ಲೆಲ್ಲಿ ಹುಡ್ಕೊಂಡಿ ನನ್ನ?
ಸುಮ್ಮನೆ ಇಲ್ಲಿ ಬಂದು ಕುಂತ್ಕೊಂಡೆ ಕಣೋ, ಬಾರೋ. ತೂಕ ಯಾಕೆ ತಿಂತಿದೀಯ? ಕುಂತ್ಕಲ.
ಏನು ಬಿಸ್ಲಪ್ಪ, ಥೂ ಹೋಗತ್ತಗೆ. ಇದೇನು ಮಾವ ಗಂಡ್ಸತ್ ಮುಂಡೆ ಹಂಗೆ ತಲೆ ಮೇಲೆ ಬಟ್ಟೆ ಹಾಕೊಂಡು ಕೂತಿದ್ಯಲ್ಲ, ಏನಾಯ್ತು ಅಂತ?
ಲವ್ ತೂಕ, ನಾನು ಬಿಟ್ಬಿಟ್ಟು ನಮ್ಮ ಮನೆಯವಳು ನನ್ನ ಐಕ್ಳು ಎಲ್ಲ ಹೊಂಟೋದ್ರು ಕಲ.
ಅದಕ್ಕೆ ಹಿಂಗೆ ತಲೆ ಮೇಲೆ ಬಟ್ಟೆ ಹಾಕೊಂಡು ಯೋಚನೆ ಮಾಡ್ತಾ ಕೂತಿದ್ಯಾ?
ಎಲ್ಲ ಮಾಡೋದು?
ಅಲ್ಲ ಕಣ್ಮಾವ, ಯಾವಾಗಲೂ ಐಕ್ಲು ಐಕ್ಲು ಅಂತ ಜಪ ಮಾಡ್ತಿರ್ತೀಯಲ್ಲ, ಅಂಥದ್ದೇನು ಮಾಡವೆ ನೀನು ಐಕ ನಿನಗೆ?
ಲವ್ ಎದ್ದಳ್ಳ, ಹೇಳ್ತೀನಿ ಲವ್ ಎದ್ದಳ್ಳು. ಲವ್ ತೂಕ,
ಹೇಳು ಮಾವ.
ನಾ ಕುಡ್ಕೊಂಡು ಮಧ್ಯರಾತ್ರಿ ಮನೆಗೆ ಬಂದಾಗಲೂ ಯಾಕಪ್ಪ ಇಷ್ಟೊತ್ತಲ್ಲ ಕುಡ್ಕೊಂಬಂದೆ ಅಂತ ಕೇಳ್ತಿರ್ಲಿಲ್ಲ ಕಲ ನನ್ನ ಐಕ.
ಯೋ ಮಾವ, ಮಧ್ಯರಾತ್ರಿ ಗಂಟೆ ನೀ ಗೆಣಸ್ಕೊಳಕ್ ಹೋಗಿದ್ದೆ ಮಾವ ನೀನು?
ಲವ್ ನನಗೆ ಕುಡಿಯೋ ಕಾಸಿಲ್ಲ ಅಂದಾಗ ಅವ್ರವ್ವನ ಲಾಕರಿದ್ದ ಕಾಸನ್ನ ಕದ್ ಕುಡಿದ್ರು. ಯಾಕಪ್ಪ ಕದ್ ಕುಡ್ದೆ ಅಂತ ಕೇಳ್ತಿರ್ಲಿಲ್ಲ ಕಲ ನನ್ನ ಐಕ.
ಮಾವ ಲಾಕರ್ ಓಪನ್ ಮಾಡಕ್ ಬರ್ತದ ನಿಂಗೆ?
ಲವ್ ಲಾಕರ್ ಅಂದರೆ ಬ್ಯಾಂಕ್ ಲಾಕರ್ ಅಲ್ಲ ಕಲ ಅದು.
ಯಾವ ಲಾಕರಪ್ಪ?
ನನಗೆ ಹೇಳಕ್ಕೆ ನಾಚಿ ಆಯ್ತದೆ ಕಲ.
ನಾಚಿಕೆ ಆಯ್ತದ? ಅದ್ಯಾವ ಲಾಕರ್ ಹೇಳಪ್ಪ, ನಾನು ಕಾಣದಿರುವಂಥದ್ದು.
ಲವ್ ಅದು ಅದು ಆ ರವನ್ ಬ್ಲೌಸ್ ಲಾಕರು ಕಲ. ನಾ ಕುಡ್ಕೊಂಡು ಆ ರವಂಗೆ ನಾಯಿ ಹೊಡ್ದಂಗೆ ಹೊಡೆದ್ರು. ಯಾಕಪ್ಪ ನಮ್ಮ ಅವ್ವಂಗೆ ಹೊಡೆದೆ ಅಂತ ಕೇಳ್ತಿರ್ಲಿಲ್ಲ ಕಲ ನನ್ನ ಐಕ.
ಭಾಳ ದಿನ ಕಡಿಕೆ ನನ್ನ ಗಂಡಸೂರ ಅಂದಂಗೆ ಮನೇಲಿ ದೋಬಿ ಶರ್ಟ್ ಹೊಡೆದ. ಹೈ ತಿಕ್ಕಲ್ ನನ್ನ ಮಗನೇ,
ಲವ್ ನಾ ಕುಡ್ಕೊಂಡು ನಮ್ಮನೆ ಬಾಕಲ್ ತಟ್ತಾನೆ, ಪಕ್ಕದ ಮನೆ ಬಾಕಲ್ ತಟ್ಟಿದ್ರು. ಯಾಕಪ್ಪ ಪಕ್ಕದ ಮನೆ ಬಾಕಲ್ ತಟ್ತೆ ಅಂತ ಕೇಳ್ತಿರ್ಲಿಲ್ಲ ಕಲ ನನ್ನ ಐಕ.
ದೊಡ್ಡ ರಸಿಕ ನೀನು.
ಹಳೆ ಅಮ್ಮ ಬೇಡ ಅಂತ ಹೊಸ ಅಮ್ಮನ ಕರ್ಕೊಬಂದರು. ಯಾಕಪ್ಪ ಕರ್ಕೊಂಬಂದೆ ಅಂತ ಕೇಳಲಿಲ್ಲ ಕಲ ನನ್ನ ಐಕ.
ಓ ಇದೇ ತಾನೇ ಗಿಣ್ಣಿಕ್ಕಿರೋ ಮನ್ಮಥ ನೀನು. ಊತದಲ್ಲಿ ಆವಿಲ್ಲ, ಹಾಲು ಹಾಕಿದ್ರೆ ಏನಪ್ಪ ಪ್ರಯೋಜನ?
ಇನ್ನೊಂದು ದಿನ ಏನಾಯಿತು ಗೊತ್ತಲ್ಲ ತೂಕ, ಪಕ್ಕದ ಮನೆ ಆಂಟಿ ಸ್ನಾನ ಮಾಡ್ತಿರೋದ ಕದ್ ನೋಡಿದ್ರು. ಯಾಕಪ್ಪ ಕದ್ ನೋಡ್ದೆ ಅಂತ ಕೇಳ್ತಿರ್ಲಿಲ್ಲ ಕಲ ನನ್ನ ಐಕ.
ಥೂ ನಿನ್ನ ಎಲ್ಲಿ ಬಿಟ್ಟಿಯೇ ಈ ನಾಯಿ ಥರ ಜೊಲ್ಸೋರ್ಸೋ ಬುದ್ಧಿಯಾ?
ಲವ್ ತೂಕ, ನನ್ನ ಬಿಟ್ಬಿಟ್ಟು ನಮ್ಮ ಮನೆಯವಳು ನಮ್ಮ ಐಕ ಎಲ್ಲ ಸಿನಿಮಾಗೆ ಹೋಗೋರಕಲ್ಲ.
ಏನು ಮಾವ, ನೀನು ಬಿಟ್ಬಿಟ್ಟು ನಿತ್ಯಾನಂದನ್ ಕೈಲಾಸಕ್ಕೆ ಹೋಗೋರನ್ನವ್ರಂಗೆ ಒಳ್ಳೆ ಅಳ್ತಾ ಕೂತಿದ್ಯಲ್ಲ ಮಾವ.
ಲವ್ ತೂಕ, ನನ್ನ ಕಷ್ಟ ನಿನಗೆ ಎಲ್ಲ ಗೊತ್ತು. ಕುಡಿಯೋಕೆ ದುಡ್ಡಿಲ್ದೆ ಕುಂತವ್ನಿ.
ಏನಯ್ಯ ಮಾವ, ಕುಡಿಯೋಕೆ ಕಾಸಿಲ್ಲ ಅಂತೀಯೇ, ಕತ್ತಕ್ಕೆ ಚೈನು ಕೈಗೆ ಉಂಗುರ ಹಾಕಿದೀಯಾ? ಏನು ಆಂಟಿರ್ ಪಟ ಇಸುಕ?
ಸರಿಯಾಗಿ ಹೇಳ್ದೆ ಕಣ ತೂಕ, ನೀನೊಬ್ಬನೇ ಕಲ ನನ್ನ ಅರ್ಥ ಮಾಡ್ಕೊಂಡಿರಮ್ಮ. ಇವೆಲ್ಲ ಬಿಲ್ಡಪ್ಗೆ ಕಲ, ಬಿಲ್ಡಪ್ಗೆ.
ಓ, ಇದೆಲ್ಲ ಹಂಗಾದ್ರೆ ಕಾಗೆ ಬಂಗಾರ. ನೀನು ಡೂಪ್ಲಿ, ನೀನು ಹಾಕಿರೋ ಒಡವೆನೂ ಡೂಪ್ಲಿ.
ಲವ್, ಮಾನ ಮರ್ಯಾದೆ ಕಳಿಬೇಡ ಕಲ. ಯಾರಾದರೂ ಕೇಳಿಸ್ಕೊಂಡ್ರೆ ನನ್ನ ಫ್ರಸ್ಟೇಜ್ ಹಾಳಾಗುತ್ತೆ.
ಏನು ಮಾವ, ಬತ್ತ ಬತ್ತ ಅಮೂಲ್ ಬೇಬಿ ಥರ ಕಾಣ್ತಾ ಇದೀಯಾ? ಯಾವ ಹಾಲು ಕುಡಿತಾ ಇದೀಯಾ?
ನಾ ಹೇಳಲ್ಲಪ್ಪ, ನನಗೆ ಒಂಥರ ಆಯ್ತದೆ.
ಇಲ್ಲಿ ಯಾರು ಆಂಟಿರಿಲ್ಲ, ಹೇಳು ಮಾವ.
ನಾ ಕುಡಿಯೋದು ಬರೀ ಹಾಲಲ್ಲ,
ಮತ್ತೆ ಇನ್ಯಾವುದು ಮಾವ?
ಅದು
ಹೇಳು ಮಾವ.
ಜಾಕಿಟ್ ಹಾಲು.
ಆ
ಕುಡಿತಾ ಇದ್ರೆ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣು.
ಹಿಂಗೆ ಆಡ್ತಿರು ನೀನು, ಆಂಟಿರು ಕೂದುನಿಂದ ಮೆಂಟ್ಲ್ ಆಸ್ಪತ್ರೆಗೆ ಸೇರಿಸ್ತಾರೆ.
ನಾ ಮನ್ಸ್ಬಿಟ್ರೆ ಆ ಆಂಟಿದೀರಾ ಹೆರಿಗೆ ಆಸ್ಪತ್ರೆಗೆ ಸೇರಿಸ್ಬಿಡ್ತೀನಿ. ಓ ಎದೋಗ್ರೋ, ಪೋಲಿ ಬಿಟ್ಟವ. ನಿಮ್ಮಪ್ಪ ಪೋಲಿ ಆಗದೆ ಹೋಗಿದ್ರೆ ನೀವು ಹುಡ್ತಾನೆ ಇರಲಿಲ್ಲ.
ಮಾವೋ ಮಾವೋಯ್ ಮಾವ, ನಾನು ಕುಡಿಬೇಕು ಹಾಲ್ನ.
ಓಯ್ ಓಯ್ ನಿಮ್ಮ ಅವ್ವನ್ ಹಾಲು ಕುಡ್ದಿರೋ ತುಟಿನೇ ಒಣಗಿಲ್ಲ, ಹಾಲು ಕುಡ್ದಂತೆ ಹಾಲು ನಡಿಲ್ಲ. ನೈಂಟಿ ಎಣ್ಣೆ ಕೊಡಿಸ್ ನಡಿಲ್ಲ.
ಥೂ ನಿನ್ನ ಊರ್ ಮೇಲೆ ಊರ್ ಬಿದ್ರೆ ಶಾನ್ ಬಾಬುನ ಅದಕ್ಕೇನಂತೆ, ನೀನ್ ಕುಡಿಬೇಕು ತಾನೆ. ಥೂ ಎದ್ ನಡಿ, ಕೊಡಿಸ್ತೀನಿ
ತೂಕವಾಗಿದ್ರು ತೂಕದಂತ ಮಾತಾಡ್ದಕ್ಕಲ್ಲ, ನಡಿಲ್ಲ ಹೋಗಮ್ಮ, ನಡಿಲ್ಲ.
ನಡಿ.
ಟಿಶ್ಯಾ ತಗೋ ಶಾಟು.
ಇದೇನ್ ಮಾವ ರೀತಿಯಾಗಿ ಆಡ್ತೀಯಲ್ಲ.